ಸಭಾ ಕ್ಷೇತ್ರ ಇದರ ಮತ ಎಣಿಕೆ ಕಾರ್ಯಕ್ಕೆ ಈಗಾಗಲೇ ಚುನಾವಣಾ ಆಯೋಗ ನಿಗದಿಪಡಿಸಿರುವಂತೆ ನಾಲ್ಕನೇ ತಾರೀಕು ಇದರ ಮತ ಎಣಿಕೆ ಪ್ರಾರಂಭ ಆಗುತ್ತೆ. ಸೊ ಈಗಾಗಲೇ ಇದಕ್ಕೆ ಸಂಬಂಧಿಸಿದಂತೆ ನಾವು ಮೂರು ಹಂತದ ಒಂದು ಸೆಕ್ಯೂರಿಟಿಯನ್ನು ಅರೇಂಜ್ಮೆಂಟ್ ಮಾಡ್ಕೊಂಡಿದ್ದೀವಿ. ಮೊದಲನೇ ಹಂತದಲ್ಲಿ ನಮ್ಮ ಸೆಂಟ್ರಲ್ ಫೋರ್ಸಸ್ ಇರುತ್ತೆ, ಎರಡನೇ ಹಂತದಲ್ಲಿಯೂ ಕೇಂದ್ರ ಆರ್ ಎಮ್ ಎಲ್ ಮಿಲಿಟರಿ ಪಡೆ ಇರುತ್ತೆ, ಮೂರನೇ ಹಂತದಲ್ಲಿ ನಮ್ಮ ಲೋಕಲ್ ಪೊಲೀಸ್ನವರು ಸಹ ಈ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದಾರೆ. ಸೊ ನಿಷೇಧಾಜ್ಞೆ ಜಾರಿ ಇದೆ, ಹಂಡ್ರೆಡ್ ಮೀಟರ್ಸ್ ನಿಷೇಧಾಜ್ಞೆ ಜಾರಿ ಇದೆ. ಹಾಗೆ ಯಾವುದೇ ಸಂಜೆ ಸೆಲೆಬ್ರೇಟ್ ಮಾಡಿದಾಗೆ ಸೊ ಆ ಫುಲ್ ಡೇ ಒಂದು ನಿಷೇಧಾಜ್ಞೆಯನ್ನು ಜಾರಿ ಮಾಡಿದ್ದೇವೆ. ಅದನ್ನು ಸಹ ನಾವು ಜಾರಿ ಮಾಡಿ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡೋದಕ್ಕೆ ಈಗಾಗಲೇ ಕ್ರಮವನ್ನು ವಹಿಸಿದ್ದೇವೆ. ಎರಡನೇದಾಗಿ ಈ ಒಂದು ಮತದಾನ ಎಣಿಕೆ ಬೆಳಗ್ಗೆ ಏಳು ಗಂಟೆಗೆ ನಾವು ಸ್ಟ್ರಾಂಗ್ ರೂಮ್ಗಳನ್ನು ಓಪನ್ ಮಾಡುವುದರ ಮೂಲಕ ಪ್ರಾರಂಭ ಆಗುತ್ತೆ. ಎಲ್ಲ ಪೊಲಿಟಿಕಲ್ ಪಾರ್ಟೀಸ್ ಅವರ ಪ್ರೆಸೆನ್ಸಲ್ಲಿ, ಅಬ್ಸರ್ವರ್ ಪ್ರೆಸೆನ್ಸಲ್ಲಿ ಇದನ್ನು ಓಪನ್ ಮಾಡ್ತೀವಿ. ನಂತರ ಮೊದಲನೇದಾಗಿ ನಾವು ಮೂರು ರೀತಿಯಾದಂಥ ಮತ ಎಣಿಕೆಗಳನ್ನು ಮಾಡ್ತೀವಿ. ಒಂದು ನಮ್ಮ E T P B S, electronically transmitted voters ವೋಟನ್ನು ಎಣಿಕೆ ಮಾಡ್ತೀವಿ. ಸೊ ಸುಮಾರು ಐನೂರ ನಲವತ್ತು ವೋಟ್ಗಳು ನಮಗೆ ಈ ಮಿಲಿಟರಿ ಸರ್ವೀಸಲ್ಲಿರೋರೆಲ್ಲ ಇ ಟಿ ಪಿ ಬಿ ಎಸ್ ಅಲ್ಲಿ ಕಳಿಸಿದ್ದಾರೆ. ಮೊದಲು ಅದನ್ನು ಪ್ರಾರಂಭ ಮಾಡ್ತೀವಿ, ಸ್ಕ್ಯಾನಿಂಗ್ ಮಾಡ್ತೀವಿ. ಎರಡನೇದಾಗಿ ಪೋಸ್ಟಲ್ ಬ್ಯಾಲೆಟ್, ನಮ್ಮ ಹತ್ರ ಸುಮಾರು ಐದು ಸಾವಿರದ ನೂರ ಚಿಲ್ಲರೆ ಮತಗಳು ನಮ್ಮ ಈ ಪೋಸ್ಟಲ್ ಬ್ಯಾಲೆಟಲ್ಲಿದೆ. ಅದನ್ನು ಸಹ ಮೊದಲು ಎಂಟು ಗಂಟೆಗೆ ನಾವು ಪ್ರಾರಂಭ ಮಾಡ್ತೀವಿ. ನಂತರ ಅದನ್ನು ಪ್ರಾರಂಭ ಮಾಡಿದ ನಂತರ ಇ ವಿ ಎಮ್ಗಳು, ಮೂರನೇದಾಗಿ ಇ ವಿ ಎಮ್ ಮತಗಳನ್ನು ನಾವು ಕೌಂಟಿಂಗ್ ಪ್ರಾರಂಭ ಮಾಡ್ತೀವಿ. ಸೊ ಪ್ರತಿಯೊಂದು ಮತದಾನ ಕೇಂದ್ರಕ್ಕೆ ಹದಿನಾಲ್ಕು ಟೇಬಲ್ಗಳನ್ನು ಕೊಟ್ಟಿದ್ದಾರೆ. ಸೊ ಎಂಟು ಲೋಕ ವಿಧಾನಸಭಾ ಕ್ಷೇತ್ರಗಳಿಗೂ ಈ ಒಂದು ಹದಿನಾಲ್ಕು ಹದಿನಾಲ್ಕು ಟೇಬಲ್ಗಳು ಇರುತ್ತೆ. ಹಾಗೆ ಇ ಟಿ ಪಿ ಬಿ ಎಸ್ಗೆ ಮೂರು, ಈ ಒಂದು ಪೋಸ್ಟಲ್ ಬ್ಯಾಲೆಟ್ಗೆ ಐದು, ಒಟ್ಟು ನೂರ ಇಪ್ಪತ್ತು ಟೇಬಲ್ಗಳನ್ನು ನಾವು ಅರೇಂಜ್ ಮಾಡಿದ್ದೀವಿ. ನಮ್ಮ ಸುಮಾರು ಹದಿಮೂರು ಸಾವಿರ ಹದಿಮೂರು ಸಾವಿರದ ಐವತ್ತೊಂದು ಹದಿಮೂರು ಲಕ್ಷ ಐವತ್ತೊಂದು ಸಾವಿರ ಮತಗಳನ್ನು ಎಣಿಸುವಂಥ ಒಂದು ಕಾರ್ಯ ನಮ್ಮಲ್ಲಿ ಕೈಗೆತ್ತಿಕೊಳ್ತೀವಿ. ಸೊ ರೌಂಡ್ ವೈಸ್ ಮತಗಳನ್ನು ನಾವು ಎಣಿಕೆ ಮಾಡಬೇಕಾಗತ್ತೆ. ಕಮ್ಮಿ ಕಡಿಮೆ ರೌಂಡ್ ಅಂದರೆ ಕೆ ಜಿ ಎಫ್ ಹದಿನಾರು ಇರುತ್ತೆ. ಅದಾದ ನಂತರ ಹೈಯೆಸ್ಟ್ ಶ್ರೀನಿವಾಸಪುರ ಇಪ್ಪತ್ತೊಂದು ರೌಂಡ್ ಮತ ಎಣಿಕೆ ಆಗುತ್ತೆ. ಹಾಗೆ ಇನ್ನುಳಿದಂತೆ ನಮ್ಮ ಶಿಡ್ಲಘಟ್ಟ, ನಂತರ Mulbagal, ಹಾಗೆ ಬಂಗಾರಪೇಟೆ ಹತ್ತೊಂಬತ್ತು ಮತ್ತು ಹದಿನೆಂಟು ಕ್ರಮವಾಗಿ ರೌಂಡ್ಗಳಾಗುತ್ತೆ. ಸೊ ಹೀಗೆ ಒಟ್ಟು ಹದಿನಾರು ಕಡಿಮೆ ಇರುತ್ತೆ, ಇಪ್ಪತ್ತೊಂದು ಜಾಸ್ತಿ ಇದೆ. ಇನ್ನುಳಿದಂತೆ ಹದಿನೆಂಟು ಇಪ್ಪತ್ತು ರೌಂಡ್ಗಳಲ್ಲಿ ಮುಗಿದೋಗ್ಬಿಡುತ್ತೆ. ಮ್ಯಾಕ್ಸಿಮಮ್ ನಾವು ಮೂರರಿಂದ ಮೂರುವರೆ ಗಂಟೆ ಈ ಒಂದು ಇ ವಿ ಎಮ್ಗಳಲ್ಲಿ ಮತ ಎಣಿಕೆ ಯಾವುದೇ ಅಡಚಣೆ ಇಲ್ಲ ಅಂದರೆ ಮೂರು ಮೂರುವರೆ ಗಂಟೆಯಲ್ಲಿ ಈ ಮತದ ಮತ ಒಂದು ಎಣಿಕೆ ಕಾರ್ಯಕ್ರಮ ಪೂರ್ಣಗೊಳ್ಳುತ್ತೆ. ಸ್ವಲ್ಪ ಪೋಸ್ಟಲ್ ಬ್ಯಾಲೆಟ್ ಡಿಲೇ ಆಗಿ ಅದನ್ನು ನಾವು ಸೆಗ್ರಿಗೇಷನ್ ಮಾಡಿ ಮಾಡಬೇಕಾಗತ್ತೆ. ಅಂಥ ಸಂದರ್ಭದಲ್ಲಿ ಸ್ವಲ್ಪ ಲೇಟ್ ಆಗ್ಬೋದು. ಆದರೂ ಸಹ ಸಾಧ್ಯವಾದಷ್ಟು ಮಟ್ಟಿಗೆ ಬೇಗ ಮತವನ್ನು ಎಣಿಕೆ ಮಾಡುವಂಥ ಪ್ರಕ್ರಿಯೆಯನ್ನು ನಾವು ಮುಗಿಸಿ ರಿಸಲ್ಟನ್ನು ಡಿಕ್ಲೇರ್ ಮಾಡ್ತೀವಿ.
ಮಾಹಿತಿ ಪ್ರತಿ ರೌಂಡ್.
ಬಂದ ತಕ್ಷಣ ಎದುರುಗಡೆಯಲ್ಲೇ ಫ್ರಿಸ್ಕಿಂಗ್ ಆಗುತ್ತೆ. ಯಾರಿಗೂ ಮೊಬೈಲ್ ಅಲೋ ಮಾಡೋದಿಲ್ಲ. ಯಾರು ಮೊಬೈಲು ಮತ್ತು ಸ್ಮಾರ್ಟ್ ಗ್ಯಾಜೆಟ್ಗಳನ್ನು ತರುವಾಗಿಲ್ಲ, ಒಂದನೆಯದಾಗಿ. ಎರಡನೇದಾಗಿ ಕೋಲಾರ ಲೋಕಸಭಾ ಕ್ಷೇತ್ರ, ನಮ್ಮ ಕೋಲಾರ ವಿಧಾನಸಭಾ ಕ್ಷೇತ್ರಕ್ಕೆ ಎಡಗಡೆ ಭಾಗದಲ್ಲಿ, ಹಾಗೆ ಇನ್ನುಳಿದವರೆಲ್ಲ ಬಲಭಾಗದಲ್ಲಿ ಬಂದು Malur ಮೊದಲು ಸಿಗುತ್ತೆ. ನಂತರ ಉಳಿದಂಥ ನಾಲ್ಕು ಈ ಒಂದು ಎಣಿಕೆ ಏನಿದೆ ಮೇಲ್ಗಡೆ ಇರುತ್ತೆ. ನಾಲ್ಕು ಮತ ಎಣಿಕೆ ಕೇಂದ್ರಗಳಲ್ಲಿ ನಾವು ಮಾಡ್ತೀವಿ. ಸೊ ಹೀಗೆ ಸಾಧ್ಯವಾದಷ್ಟು ಸುವ್ಯವಸ್ಥಿತವಾಗಿ ಮಾಡಿದ್ದೀವಿ. ಅದೇ ರೀತಿ ನಮ್ಮ ಆರ್ ಒ ಚೇಂಬರನ್ನು ಮಾಡಿದ್ವಿ, ಅಬ್ಸರ್ವರ್ ಚೇಂಬರ್ ಮಾಡಿದ್ವಿ. ಇವ್ರದ್ದು ಟೇಬಲ್ಗಳು, ನಮ್ಮ ಪೋಸ್ಟಲ್ ಬ್ಯಾಲೆಟ್ ಟೇಬಲ್ಗಳನ್ನು ಸಹ ಅರೇಂಜ್ ಮಾಡಿದ್ವಿ. ಸೊ ಹೀಗೆ ಪ್ರತಿಯೊಂದಕ್ಕೂ ಅರೇಂಜ್ ಅರೇಂಜ್ಮೆಂಟ್ ಈಗಾಗಲೇ ನಮ್ಮಲ್ಲಿ ತಯಾರಿ ನಡೆದಿದೆ.
ಸೆಕ್ಯೂರಿಟಿ
ಈ ಒಂದು ರಿಸಲ್ಟ್ ಡಿಕ್ಲೇರ್ಡ್ ಆದಮೇಲೆ ಯಾವುದೇ ಅಹಿತಕರ ಘಟನೆ ಆಗಬಾರ್ದು, ಆ ಒಂದು ಉದ್ದೇಶದಿಂದ ನಾವು ಈಗಾಗಲೇ ನಿಷೇಧಾಜ್ಞೆಯನ್ನು ಜಾರಿ ಮಾಡಿದ್ದೇವೆ. ನಾಳೆ ಏನು ಇವತ್ತು ಸಂಜೆಯಿಂದ ನಿಷೇಧಾಜ್ಞೆಯನ್ನು ಜಾರಿ ಮಾಡಿ ನಾಳೆ
ಜಿಲ್ಲೆ.
ಸ ಜಿಲ್ಲೆಯಾದ್ಯಂತ ನಿಷೇಧಾಜ್ಞೆ ಜಾರಿ ಇರುತ್ತೆ. ನೆಕ್ಸ್ಟ್ ಡೇ ಸಹ ಇದು ನಾವು ಬೆಳಗ್ಗೆವರೆಗೂ ಇದನ್ನು ನಿಷೇಧಾಜ್ಞೆಯನ್ನು ಜಾರಿ ಮಾಡಿರ್ತೀವಿ. ಯಾವುದೇ ಒನ್ ಫಾರ್ಟಿ ಫೋರ್ ಸೆಕ್ಷನ್ನು ಇರುತ್ತೆ. ಜೊತೆಗೆ ಯಾವುದೇ ರೀತಿಯಾದಂಥ ಪ್ರೊಸೆಷನ್ ಆಗಲಿ, ಪಟಾಕಿ ಸಿಡಿಸುವುದಾಗಲಿ ಇದಕ್ಕೆ ಅವಕಾಶ ಇರುವುದಿಲ್ಲ. ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡುವ ದೃಷ್ಟಿಯಿಂದ ಈ ಕ್ರಮವನ್ನು ವಹಿಸಿದ್ದೇವೆ.